ವೀಕ್ಷಕರೇ ನಮಸ್ಕಾರ. ನಿನ್ನೆ Kkr ವಿರುದ್ಧ SRH final ಪಂದ್ಯವನ್ನು ಸೋತ ನಂತರ ಕಣ್ಣೀರು ಹಾಕಿದ ಪ್ಯಾಟ್ ಕಮಿನ್ಸ. ಹೌದು ವೀಕ್ಷಕರೇ, ಅಭಿಮಾನಿಗಳಿಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದು, ಆದಾಗ್ಯೂ ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದೇನು? ವೀಕ್ಷಕರೇ, ಇವತ್ತಿನ ಸ್ಪೋರ್ಟ್ಸ್ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನಿನ್ನೆಯ ಪಂದ್ಯದಲ್ಲಿ Kkr ತಂಡದ ಪ್ರದರ್ಶನ ಹೇಗಿತ್ತು ಎಂಬುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, IPL ಪಂದ್ಯಾವಳಿಯು ನಿನ್ನೆ ಕೊನೆಗೊಂಡಿತ್ತು. ಇನ್ನು ವೀಕ್ಷಕರೇ, ಫೈನಲ್ ಪಂದ್ಯದಲ್ಲಿ SRH ಹಾಗೂ Kkr ತಂಡವು ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ SRH ತಂಡವು ಕೇವಲ 113 ರನ್ಗಳಿಗೆ ಆಲ್ಔಟ್ ಆಯಿತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ Kkr ತಂಡವು ಕೇವಲ 10.3 ಓವರ್ಗಳಲ್ಲಿ 114 ರನ್ ಸಿಡಿಸಿ ಗೆಲುವಿನ ನಗೆ ಬೀರಿತು. ವೀಕ್ಷಕರೇ, 2024ರ IPL ಪಂದ್ಯಾವಳಿಯಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಅವರು ನಿನ್ನೆ ಅಲ್ಪ ಮೊತ್ತಕ್ಕೆ ಔಟ್ ಆದರು. ಇನ್ನು ವೀಕ್ಷಕರೇ, ಎರಡು ಪಂದ್ಯಗಳಲ್ಲಿ ಭರ್ಜರಿಗೆ ಪ್ರದರ್ಶನ ತೋರಿದ್ದ ರಾಹುಲ್ ತ್ರಿಪಾಠಿ ಅವರು ಆಡಿದ 13 ಎಸೆತಗಳಲ್ಲಿ 9 ರನ್ ಸಿಡಿಸಿ ಮಿಚೆಲ್ ಸ್ಟಾರ್ಕ್ ಅವರ ಓವರ್ನಲ್ಲಿ ರಮನ್ದೀಪ್ ಸಿಂಗ್ಗೆ ಕ್ಯಾಚ್ ನೀಡಿ ನಿರ್ಗಮಿಸಿದರು. ಇನ್ನು ವೀಕ್ಷಕರ, ನಂತರ ಬಂದ ಏಡನ್ ಮಾರ್ಕ್ರಮ್ ಅವರು ಕೇವಲ 20 ರನ್ ಗಳಿಸಿ ಔಟ್ ಆದರೆ, ಅದೇ ರೀತಿ ವೀಕ್ಷಕರ ನಿತಿನ್ ರೆಡ್ಡಿ ಅವರು 13 ರನ್ ಗಳಿಸಿ ಔಟ್ ಆದರು. ಇನ್ನು ವೀಕ್ಷಕರ, ವಿಕೆಟ್ ಕೀಪರ್ ಆಗಿದ್ದ ಹೆನ್ರಿಕ್ ಕ್ಲಾಸೆನ್ ಅವರು ಕೂಡ ಹರ್ಷಿತ್ ರಾಣಾ ಅವರ ಓವರಿನಲ್ಲಿ ಬೋಲ್ಡ್ ಆಗಿ ಪೆವಿಲಿಯನ್ಗೆ ನಿರ್ಗಮಿಸಿದರು. ಇನ್ನು ವೀಕ್ಷಕರ, ಹೈದರಾಬಾದ್ ತಂಡದ ಕಡೆ ನಾಯಕನ ಆಟವಾಡಿದ ಪ್ಯಾಟ್ ಕಮಿನ್ಸ್ ಅವರು 24 ರನ್ ಸಿಡಿಸಿ Kkr ತಂಡದ ಮೊತ್ತವನ್ನು 113ಕ್ಕೆ ತಂದಿಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ Kkr ತಂಡಕ್ಕೆ ಪವರ್ ಪ್ಲೇನಲ್ಲಿ ದೊಡ್ಡ ಹೊಡೆತ ಬಿದ್ದಿತು. ಹೌದು ವೀಕ್ಷಕರೇ, Kkr ತಂಡದ ಸ್ಟಾರ್ ಬ್ಯಾಟರ್ ಆಗಿದ್ದ ಸುನಿಲ್ ನರೈನ್ ಅವರನ್ನು ಪ್ಯಾಟ್ ಕಮಿನ್ಸ್ ಅವರು ವಿಕೆಟ್ ತೆಗೆದರು. ಇನ್ನು ವೀಕ್ಷಕರೇ, ಓಪನರ್ ಆಗಿ ಕಣಕ್ಕಿಳಿದಿದ್ದ ರೆಹಮಾನುಲ್ಲಾ ಗುರ್ಬಾಜ್ ಅವರು ನಿಧಾನಗತಿಯಿಂದ ಬ್ಯಾಟ್ ಬೀಸುತ್ತಿದ್ದರು. ಆದರೆ ವೀಕ್ಷಕರ, ನಂತರ ಬಂದ ವೆಂಕಟೇಶ್ ಅಯ್ಯರ್ ಅವರು ಕೇವಲ 26 ಎಸೆತಗಳಲ್ಲಿ 52 ರನ್ ಸಿಡಿಸಿ Kkr ತಂಡವನ್ನು ಗೆಲುವಿನ ಕಡೆ ಒಯ್ದರು. ವೀಕ್ಷಕರೇ, ಇನ್ನು ಕೋಲ್ಕತ್ತಾ ತಂಡವು 8 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿ ಈ ಒಂದು ಟ್ರೋಫಿಯನ್ನು ಎತ್ತಿ ಹಿಡಿಯಿತು. ಇನ್ನು ವೀಕ್ಷಕರ, ಪಂದ್ಯ ಮುಗಿದ ನಂತರ ಪ್ಯಾಟ್ ಕಮಿನ್ಸ್ ಅವರು ಹೈದರಾಬಾದ್ ತಂಡದ ಅಭಿಮಾನಿಗಳಿಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಮುಂದಿನ ವರ್ಷ RCB ತಂಡಕ್ಕೆ ಆಡುತ್ತೇನೆ ಎಂದು ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಸುದ್ದಿ.